ಸಚಿವ HD Kumaraswamy ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದನ್ನ ಖಂಡಿಸಿ ದೇವನಹಳ್ಳಿಯಲ್ಲಿ JDS ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ದೇವನಹಳ್ಳಿ ಮಾಜಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ, ಜಿಲ್ಲಾಧ್ಯಕ್ಷ ಮುನೇಗೌಡ ನೇತೃತ್ವದಲ್ಲಿ ಪ್ರತಿಭಟನಾ ರ್ಯಾಲಿ ನಡೆಸಲಾಯಿತು. ಚಪ್ಪರಕಲ್ಲು ಗೇಟ್ನಿಂದ ಡಿಸಿ ಕಚೇರಿಯವರೆಗೂ ಪ್ರತಿಭಟನಾ ರ್ಯಾಲಿ ನಡೆಯಿತು. ಕೂಡಲೇ ಸಚಿವ ಜಮೀರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯ ಮಾಡಿದರು. ಸಚಿವ ಜಮೀರ್ ಅಹಮದ್ ವಿರುದ್ಧ ಧಿಕ್ಕಾರ ಕೂಗಿ ತಮ್ಮ ಆಕ್ರೋಶ ಹೊರಹಾಕಿದರು.
ಇವತ್ತು ಜಮೀರ್ ಅವರು ಮೊನ್ನೆ ಚನ್ನಪಟ್ಟಣದ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಇವತ್ತು ಜಮೀರ್ ಅಹಮದ್ ಅಂತ ಇವತ್ತು ಹಕ್ಕು ಮತ್ತು ಅಲ್ಪಸಂಖ್ಯಾತರ ಮಿನಿಸ್ಟರ್ ಆಗಿದ್ದಂಥವ್ರು, ಪ್ರಧಾನಿಯಾಗಿರುವಂಥ ದೇವೇಗೌಡರು, ಇವರಿಗೆ ರಾಜಕೀಯ ಜನ್ಮ ಕೊಟ್ಟಿರುವಂಥ ದೇವೇಗೌಡರನ್ನು ಮತ್ತು ಇವ್ರ ಜೊತೆಯಲ್ಲಿ ಸಹ ಸ್ನೇಹಮಯವಾಗಿ ಇವರು ಕಾಂಗ್ರೆಸ್ಸಲ್ಲಿದ್ದವ್ರನ್ನ ನಮ್ಮ JDSಗೆ ಕರ್ಕೊಂಬಂದು ಇವತ್ತು ಅಭ್ಯರ್ಥಿ ಮಾಡಿ ಇವರನ್ನ ಮಾಡಿದಂಥ 2 ಸಾರಿ ಮುಖ್ಯಮಂತ್ರಿ ಆದಂಥ ಕುಮಾರಸ್ವಾಮಿ ಅವರು ದರಿದ್ರ ನಾರಾಯಣ ಅಂತ ಬೈ ಎಲೆಕ್ಷನ್ ಬಂದಾಗ ದೇವೇಗೌಡರು, ಕುಮಾರಸ್ವಾಮಿ ಅವರು ಎಲ್ಲ ಜನತಾದಳದ ಕಾರ್ಯಕರ್ತರು ಬೀದಿ ಬೀದಿ ಅಲೆದು ಆ ಜಾಗದಲ್ಲಿ ಇವ್ರನ್ನ ಗೆಲ್ಲಿಸಿ ಇವರ ಒಂದು ಮುಖ್ಯಮಂತ್ರಿ ಸಮಯದಲ್ಲಿ, ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಸಮಯದಲ್ಲಿ ಅವ್ರನ್ನ ಮಂತ್ರಿ ಮುಖ್ಯಮಂತ್ರಿ ಮಾಡಿ ಎಲ್ಲ ಮಾಡಿದ್ರು ಸಹ ಇವನು ಮೊನ್ನೆ ಒಂದು ಏಕವಚನ ಥರನೇ ಮಾತಾಡಿದರು. ಇವರು ಕುಮಾರಣ್ಣವರ ಬಣ್ಣ ಹೊಡೆಸಿದ್ದಾರೆ. ಅದ್ರ ಜೊತೆಲಿ ಕುಮಾರ್ ದೇವೇಗೌಡರ ಒಂದು ಫ್ಯಾಮಿಲಿನೇ ನಾನು ಪರ್ಚೇಸ್ ಮಾಡ್ತೀನಿ ಅನ್ನೋ ಒಂದು ಲೆವೆಲ್ಗೆ ಹೊಟ್ಟಿದ್ದಾನೆ ಅಂದರೆ ಅವನು ಎಷ್ಟು ನೀಚ ಅನ್ನೋದು ಅರ್ಥ ಮಾಡ್ಕೊಂಡು ಇವತ್ತು ಜನತೆಗೆ ಎಲ್ಲ ಗೊತ್ತು, ಆದರೆ ಸರ್ಕಾರಕ್ಕೆ ಗೊತ್ತಿಲ್ವ? ಇದು ಮುಖ್ಯಮಂತ್ರಿಗೆ ಗೊತ್ತಿಲ್ವಾ? ಮುಖ್ಯಮಂತ್ರಿ ಇವತ್ತು ಅಲ್ಪಸಂಖ್ಯಾತರು ಅಲ್ಪಸಂಖ್ಯಾತರು ಅಂತೇಳಿ ಇವತ್ತು ಎಷ್ಟೋ ಮೇಲಕ್ಕೆತ್ತಿದ್ದಾರಲ್ಲ, ಗೊತ್ತಾಯ್ತಾ ಇವತ್ತು ಅಲ್ಪಸಂಖ್ಯಾತರು ಬಹುಸಂಖ್ಯಾತರನ್ನ ಏನು ಮಾಡ್ತಾ ಇದ್ದಾರೆ ಅಂತ ಅದನ್ನ ಅರ್ಥ ಮಾಡ್ಬೇಕು. ಇವತ್ತು ನಡೆಸ್ತಾ ಇರುವಂಥ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯನವರು ಅಲ್ಲೇ ಬೆಳೆದು ಬಂದರು, ಅವ್ರಿಗೆ ಗೊತ್ತು ದೇವೇಗೌಡರ ಒಂದು ವ್ಯಕ್ತಿತ್ವ ಗೊತ್ತು. ಅವರ ಜೊತೆಯಲ್ಲಿ ಬೆಳೆದಾಗ ಇವನ್ನು ಸಹ ಅವರು ಮೊದಲು 3 ಸಾರಿ 9 ಸಾರಿ ಇವತ್ತು ಫೈನಾನ್ಸ್ ಮಿನಿಸ್ಟರ್ ಮಾಡುವಂಥ ಅಂಥವ್ರನ್ನ ಒಂದು ಏಕವಚನದಲ್ಲಿ ಮಾಡ್ತಾ ಇದ್ದಾನೆ ಅಂದ್ರೆ ಜಮೀರ್ ಅಹಮದ್ ಅವನ ನೀಚ ಅಂತ ಅನ್ಬೋದು. ಇವತ್ತು ಹೇಳ್ತಾ ಇದ್ದಾನೆ ಅವನೇನಂದ್ರೆ ಕಾಲ ಅಂತ ಹೇಳ್ದ, ಅವನಿಗೆ ಕಾಲ ಬಂದೇ ಬರುತ್ತದೆ, ಅವನೇ ಹೇಳ್ಕೊಂಡ್ಬಿಟ್ಟವನೀಗ ಕಾಲ ಬರುತ್ತೆ, ಕಾಲ ಕುಮಾರಸ್ವಾಮಿ ಅಂತ ಹೇಳಿದನಲ್ಲ, ಇವಾಗ ಕಾಲ ಬಂದೇ ಬರುತ್ತೆ, ಅವನಿಗೆ ಎತ್ತತ್ರ ಬರ್ತಾ ಇದೆ. ಅದಕ್ಕೆ ಇವತ್ತು ಮುಖ್ಯಮಂತ್ರಿಗಳು ಮತ್ತು ಡೆಪ್ಯೂಟಿ ಚೀಫ್ ಮಿನಿಸ್ಟರ್, ನಮ್ಮ ಯಾರು ಪಕ್ಷದ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಧ್ಯಕ್ಷರು, ಪಾರ್ಟಿ ಅಧ್ಯಕ್ಷರುಗಳು ಇದನ್ನು ಗಮನಿಸಿ ಅವನ್ನ ಇವತ್ತು ಇದರಿಂದ ಉಚ್ಚಾಟನೆ ಮಾಡಬೇಕು, ಉಚ್ಚಾಟನೆ ಮಾಡಿ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು, ಅವನಿಗೆ ಶಿಕ್ಷೆ ಕೊಡುವಂಥ ವ್ಯವಸ್ಥೆನ ಮಾಡಬೇಕು ಅಂತ ನಾವು ಇವತ್ತು ನಮ್ಮ ಜಿಲ್ಲಾ ವ್ಯಾಪ್ತಿಯಿಂದ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದೆ ಇದೇ ಥರ ಹೆಚ್ಚಿಗೆ ಮಾಡ್ತಾ ಇದ್ದೀವಿ. ಇವತ್ತು ನೋಡಬೇಕು, ರೈತರಿಗೆ 5ನ್ನ ಗುರಿಯಾಗಿ ಸಾಧನೆ ಮಾಡಬೇಕು ಅಂತ ಮಾಡಿರೋದು ಇವತ್ತು ಒಂದೊಂದೇ ತೆಗಿತಾರೆ. ಇವತ್ತು ತೆಗೆದು ಇವತ್ತು ಹತ್ತತ್ರ ಅನ್ನ ಕೊಡುವಂಥ ಭಾಗ್ಯ ಅಂದ್ರೆ ಅನ್ನನೇ ಕಿತ್ಕೊಂತವ್ರೆ ಅಂಥವ್ರು ಮುಂದಿನ ದಿವಸದಲ್ಲಿ ಇವತ್ತು ನಮ್ಮ ಶಾಸಕರು ಹೇಳ್ದಂಗೆ ಮುಂದೆ ಅವರನ್ನ ಜನಗಳು ಹೀನಾಮಾನ ಬೈಯೋದಕ್ಕೆ ಮುಂಚೆನೆ ಈ ಪದ್ಧತಿಗಳನ್ನ ದೂರ ಮಾಡಿ ಈ ಪದ್ಧತಿಗಳಿಗೆ ಮತ್ತೆ ಶಕ್ತಿ ಕೊಡುವಂತ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಇವತ್ತು ಕೊನೆಯದಾಗಿ ನಾವು ಹೇಳೋದಷ್ಟೇ, ಜಮೀರ್ ನೀನೇ ಹೇಳ್ಕೊಂಬಿಟ್ಟಿದ್ಯಾ ಕಾಲ ಬರುತ್ತೆ ಅಂತ, ಆ ಕಾಲ ಬಂದೇ ಬರ್ತಾರೆ, ಯೋಚನೆ ಮಾಡ್ಕೊ ಅಂತ ಹೇಳಿ ನಾನು.
ಇವತ್ತು ಹಿರಿಯರು ಒಂದು ಗಾದೆ ಹೇಳಿದ್ದಾರೆ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದಂಥವ್ರು, ಆ ವರ್ಗಕ್ಕೆ ಸೇರಿದಂಥವ್ರು ಜಮೀರ್ ಅಹಮದ್ ಅವರು. ಇವತ್ತು ಜಮೀರ್ ಅಹಮದ್ ಅವರು ಎಲ್ಲೇ ಒಂದು ಬಸ್ಸನ್ನ ಡ್ರೈವಿಂಗ್ ಮಾಡ್ಕೊಂಡು ಇರ್ತಕ್ಕಂಥ ಸಂದರ್ಭದಲ್ಲಿ ದೇವೇಗೌಡರ ಅಪ್ಪಾಜಿಯವರು ಶಪಥ ಮಾಡಿ ಚಾಮರಾಜಪೇಟೆಯಲ್ಲಿ ಅಭ್ಯರ್ಥಿಯನ್ನು ಮಾಡಬೇಕು ಅಂತ ಅವರ ಮುಂದಾಲೋಚನೆಯನ್ನು ಮಾಡಿ ಅಲ್ಪಸಂಖ್ಯಾತರಿಗೆ ಅವಕಾಶನ ಮಾಡಿಕೊಡ್ಬೇಕು ಅಂತೇಳಿ ದೇವೇಗೌಡ ಅಪ್ಪಾಜಿಯವರು ತೀರ್ಮಾನ ಮಾಡಿ ಅವತ್ತು ಚಾಮರಾಜಪೇಟೆಯಲ್ಲಿ ದರಿದ್ರ ನಾರಾಯಣ ಅಂತ ಒಂದು ಕಾರ್ಯಕ್ರಮನ ರ್ಯಾಲಿಯನ್ನು ಮಾಡಿ ಆ ರ್ಯಾಲಿಯ ಮುಖಾಂತರ ಜಮೀರ್ ಅವ್ರನ್ನ ಈ ರಾಜ್ಯದ ಜನತೆಗೆ ಪರಿಚಯ ಮಾಡಿಕೊಟ್ರು. ಅಂತ ಒಂದು ಸುಸಂದರ್ಭದಲ್ಲಿ ದೇವೇಗೌಡ ಅಪ್ಪಾಜಿಯವರು ಮುಂದಿನ ದಿನಗಳಲ್ಲಿ ಅವ್ರನ್ನ ಶಾಸಕನಾಗಿ ಆಯ್ಕೆ ಮಾಡಿ ಶಾಸನ ಸಭೆಗೆ ಕಳಿಸಿಕೊಟ್ರು. ಅಂತ ಒಂದು ಕುಟುಂಬ, ಒಂದು ಈ ದೇಶ ಕಂಡಂತ ಅತ್ಯುತ್ತಮವಾದ ಮೇಧಾವಿ ಕುಟುಂಬ. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ದೇವೇಗೌಡ ಅಪ್ಪಾಜಿಯವರ ಪುತ್ರರಾದಂಥ ಕುಮಾರಣ್ಣವರು, ಅವರು ಒಬ್ಬ ಜನಮನ್ನಣೆಯನ್ನು ಗಳಿಸಿ ಜನತಾ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಜನತಾ ಸೇವೆಯನ್ನ ಮಾಡಿ ಅವರು ಒಬ್ಬ ಅತ್ಯುತ್ತಮ ರಾಜ್ಯದ ಮುಖ್ಯಮಂತ್ರಿಯನ್ನು ಹೆಗ್ಗಳಿಗೆ ಪಾತ್ರ ಆಗಿರ್ತಕ್ಕಂಥ ಕುಮಾರಣ್ಣವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಂತ ಅದನ್ನ ಅವರು ಮಾತಾಡಿದಂಥ ವಿಧಾನ ಬಹುಶಃ ಈ ರಾಜ್ಯದಲ್ಲಿ ಬೇರೆ ಯಾರೂ ಕೂಡ ದೇವೇಗೌಡರ ಕುಟುಂಬ ಬಗ್ಗೆ ಆ ರೀತಿ ಮಾತಾಡಿರೋದು ನಾನು ನೋಡಿರಲಿಲ್ಲ. ಅಂತ ಒಂದು ಕುಟುಂಬದ ಬಗ್ಗೆ ಅವರ ಬಣ್ಣನ ವರ್ಣನೆ ಮಾಡಿ ಕುಮಾರಣ್ಣನ್ನ ಹೀನಾಯವಾಗಿ ಮಾತಾಡಿರ್ತಕ್ಕಂಥದ್ದನ್ನ